ಉತ್ತರ ಕನ್ನಡದ ಬರ್ಗಿಯಲ್ಲಿ ಎರಡನೇ ಬಾರಿ ಗುಡ್ಡ ಕುಸಿತ, ಮುಂದುವರೆದ ಮಣ್ಣು ತೆಗೆಯುವ ಕಾರ್ಯಾಚರಣೆ. ಇತ್ತ NH 66ರಲ್ಲಿ ವಾಹನ ಸಂಚಾರ ಆರಂಭ. ಚಿಕ್ಕಮಗಳೂರಲ್ಲಿ ಮುಂದುವರೆದ ಮಳೆ ಅಬ್ಬರ, 5 ತಾಲೂಕಿನ ಶಾಲಾ ಕಾಲೇಜಿಗೆ ರಜೆ ಘೋಷಣೆ, ಡಿಸಿ ಮೀನಾ ನಾಗರಾಜ್ ಆದೇಶ. ಸದನದಲ್ಲಿ ವಾಲ್ಮೀಕಿ ಮೂಡ ಹಗರಣ ಸದ್ದು, ಕಲಾಪದಲ್ಲಿ ವಿಪಕ್ಷಗಳ ಟೀಕೆಗೆ ಸಿದ್ದು ಗುತ್ತು. ಕನ್ನಡ ಉದ್ಯೋಗ ಮೀಸಲಾತಿ ಚರ್ಚೆ ಮಾಡ್ತೀವಿ ಎಂದ ಸಿಎಂ. ಜಿಟಿ ಮಾಲ್ನಲ್ಲಿ ರೈತನಿಗೆ ಅವಮಾನ ಪ್ರಕರಣ, ಸ್ವಯಂ ಪ್ರೇರಿತವಾಗಿ ಮುಚ್ಚಿ ಗೇಟ್ ಬಂದ್. ಯಾರೋ ಮಾಡಿದ್ದಕ್ಕೆ ನಾವು ಬಲಿ ಎಂದ ಮಾಲೀಕ ಪ್ರಶಾಂತ್. ಶ್ರೀಲಂಕಾ ಪ್ರವಾಸಕ್ಕೆ ಭಾರತ ಕ್ರಿಕೆಟ್ ತಂಡ ಪ್ರಕಟ. T20ಗೆ ಸೂರ್ಯ, ಏಕದಿನಕ್ಕೆ ರೋಹಿತ್ ನಾಯಕ. ಉಪನಾಯಕತ್ವ ಪಡೆಯುವಲ್ಲೂ ಪಾಂಡ್ಯ ಫೇಲ್.